ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಮರ್ಡರ್ ಪ್ರಕರಣದಲ್ಲಿ ಈಗ ಆಲ್ರೆಡಿ ಎಲ್ಲ ಆರೋಪಿಗಳು ತಮ್ಮ ಮೇಲಿರುವಂತಹ ಆರೋಪವನ್ನ ತಳ್ಳು ಹಾಕಿದ್ದಾರೆ. ಅದರ ಬೆನ್ನಲ್ಲೇ ಈಗ ಡಿಸೆಂಬರ್ 17ರಿಂದ ಫಸ್ಟ್ ಟ್ರಯಲ್ ಕೂಡ ಆರಂಭ ಆಗ್ತಾ ಇದೆ. ಈ ಆರೋಪಿಗಳಿಗೆ ಈಗ ಪುಕ ಪುಕ ಶುರುವಾಗಿದೆ. ಜೂನ್ 8ನೇ ತಾರೀಕು 2024 ರೇಣುಕಾ ಸ್ವಾಮಿ ಅವರ ಮರ್ಡರ್ ಆಗಿತ್ತು. ರಾಜರಾಜೇಶ್ವರಿ ನಗರದ ಶೆಡ್ನಲ್ಲಿ ಈ ಮರ್ಡರ್ ಆಗಿತ್ತು. ಶೆಡ್ನಲ್ಲಿ ಕೊಲೆ ಮಾಡಿ ಸುಮನಹಳ್ಳಿಯ ಮೋರಿಗೆ ಎಸೆದು ಎಲ್ಲರೂ ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ರು. ಜೂನ್ 13ನೇ ತಾರೀಕು ಮೈಸೂರಿನಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಅರೆಸ್ಟ್ ಮಾಡ್ತಾರೆ darshan ಅವ್ರನ್ನ. darshan ಮೇಲೆ ಕಿಡ್ನಾಪ್, ಮರ್ಡರ್, ಸಾಕ್ಷಿ ನಾಶದ ಆರೋಪ ಕೇಳಿಬಂದಿತ್ತು. ಕೇಸ್ನಲ್ಲಿ ಸೆರಂಡರ್ನಲ್ಲಿ ಬೇರೆ ಆರೋಪಿಗಳಿಗೆ ಹಣದ ಆಮಿಷವನ್ನ ಒಡ್ಡಿದ್ದಾರೆ ಅನ್ನೋ ಆರೋಪ ಕೂಡ ಇತ್ತು. ಕೇಸ್ನಲ್ಲಿ darshanಗೆ ಸೇರಿದ 30 ಲಕ್ಷ ಹಣವನ್ನ ಕೂಡ ಪೊಲೀಸರು ಸೀಸ್ ಮಾಡಿದ್ರು. ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಇದೀಗ 5,000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ದು, ಇತಿಹಾಸದಲ್ಲಿ ಒಂದು ಮರ್ಡರ್ಗೆ ಇಷ್ಟು ಬೃಹತ್ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರ್ಲಿಲ್ವಂತೆ. ಒಂದು ಮರ್ಡರ್ ಕೇಸ್ನಲ್ಲಿ ಫಿಕ್ಸ್ ಆಗಿರೋದು ಬರೋಬ್ಬರಿ 17 ಜನ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ನಿಜಕ್ಕೂ ಈಗ ಢವ ಢವ ಶುರುವಾಗಿದೆ. ಒಬ್ಬೊಬ್ರು ಆರೋಪಿಗಳು ಕೂಡ ಪಾಪ ಈಗ ನಮ್ ತಾಯಿಗೆ ಹುಷಾರಿಲ್ಲ, ನನಗೆ ಗಂಡ, ಮತ್ತೆ ಈಗ ಆರೋಪಿಯಲ್ಲಿ ಒಬ್ಬನ ಹೆಂಡತಿ ಮನೆಯಲ್ಲಿ ನೋಡ್ಕೊಳ್ಳೋರೇ ಯಾರಿಲ್ಲ, ಗಂಡಿನ ದಿಕ್ಕೇ ಇಲ್ಲ, ಹಿಂಗಾಗಿದೆ ಅಂತ ಕಣ್ಣೀರ್ ಹಾಕ್ತಾ ಇದ್ದಾರೆ. ಮತ್ತೊಬ್ರು ತಂದೆಯನ್ನ ಕಳ್ಕೊಂಡ್ರು. ಹಿಂಗೆಲ್ಲ ಏರುಪೇರನ್ನ ನೋಡಿದ್ರು ಈ ಪ್ರಕರಣ ಆಗಿ ಒಂದು ವರ್ಷದ ಒಳಗೆ. ಸೊ ಈಗ darshan ಅವರ ವಿಚಾರ ಏನು, darshan ಅವರ ಸಂಗಡಿಗರ ಕತೆ ಏನಾಗುತ್ತೆ ಅನ್ನೋದೇ ಕುತೂಹಲ. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ನಿಜವಾದ ಭಯ, ಹೆದರಿಕೆ, ನಡುಕ ಈಗ ಶುರುವಾಗಿದೆ. ಜೂನ್ 8ನೇ ತಾರೀಕು 2024ನೇ ಡೇಟ್ ನಲ್ಲಿ ರೇಣುಕಾಸ್ವಾಮಿಯ ಮರ್ಡರ್ ನಡೆಯುತ್ತೆ. ಚಿತ್ರದುರ್ಗದಿಂದ ಆತನಿಗೆ ಯಾಮಾರಿಸಿ ಇಲ್ಲಿ ಕರ್ಕ ಬರ್ತಾರೆ, ಒಂದು ಶೆಡ್ಡಿ ಕರ್ಕ ಬರ್ತಾರೆ. ರಾಜರಾಜೇಶ್ವರಿ ನಗರದ ಶೆಡ್ಡಿಗೆ ರೇಣುಕಾಸ್ವಾಮಿಯನ್ನ ಕರ್ಕೊಬಂದು ಚಿತ್ರ ವಿಚಿತ್ರವಾಗಿ ಹಿಂಸೆ ಕೊಟ್ಟು ನರಳಾಡಿಸಿ ಅವನಿಗೆ ಭೂಮಿ ಮೇಲೆ ನರಕ ತೋರಿಸ್ಬಿಟ್ಟಿದ್ರು. ಕೊಲೆ ಆಗಿತ್ತು. ಕೊಲೆ ಆಗ್ತಾ ಇದ್ದಂತೆ ಅಲ್ಲೇ ಪಕ್ಕದಲ್ಲಿದ್ದ ಸುಮನಹಳ್ಳಿಯ ಮೋರಿಗೆ ಅದೊಂದು ಬ್ಲ್ಯಾಕ್ ಕಲರ್ ವೆಹಿಕಲ್ ನಲ್ಲಿ ತಗೊಂಡು ಬಂದು ಬಿಸಾಕ್ ಹೋಗಿದ್ರು. ಜೂನ್ 13ನೇ ತಾರೀಕು ಇದರ ಅನುಮಾನ ಬರ್ತಾ ಇದ್ದಂತೆ ಎಕ್ಸಾಕ್ಟ್ ಆಗಿ ಮಧ್ಯಾಹ್ನ 11:30 12 ಗಂಟೆ ಸಮಯ, ಎಲ್ಲಾ ಕಡೆ ಬ್ರೇಕಿಂಗ್ ನ್ಯೂಸ್ ಏನಂತ, ಪೊಲೀಸರು ಮೈಸೂರಿನಿಂದ, ಬೆಂಗಳೂರಿನ ಪೊಲೀಸರು ಮೈಸೂರಿನಿಂದ darshan ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕ ಬರ್ತಾ ಇದ್ದಾರೆ ಅಂತ. ಯಾರಿಗೂ ಕೂಡ ಯಾವ ವಿಚಾರಕ್ಕೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿನೇ ಇರ್ಲಿಲ್ಲ. ಏನಕ್ಕಿರ್ಬೋದು ಏನಕ್ಕಿರ್ಬೋದು, ಯಾವ್ದೋ ಈ ಹಕ್ಕಿ ಗಿಕ್ಕಿ ಸಕ್ಕಂಡಿರ್ತಾರಲ್ಲ ಇಂಥ ಪ್ರಾಣಿ ಪಕ್ಷಿಗಳ ವಿಚಾರವಾಗ ಹಿಂಗೆಲ್ಲ ಲೆಕ್ಕಾಚಾರಗಳನ್ನ ಹಾಕ್ತಾ ಇದ್ರು.
ಕಾಲ ಹೋಗ್ತಾ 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 ಸಮಯ ಸರಿತಾ ಆಮೇಲೆ ಗೊತ್ತಾಯ್ತು ಒಂದು ಮರ್ಡರ್ ಕೇಸ್ನಲ್ಲಿ ಫಿಟ್ ಆಗಿದ್ದಾರೆ ಅಂತ. ಕೆದಕ್ದಾಗ ಗೊತ್ತಾಗಿದ್ದು ಅದು ಪವಿತ್ರ ಗೌಡ ಅವರಿಗೆ ಸಂಬಂಧಪಟ್ಟಂತಹ ವಿಚಾರ. ಜೂನ್ 13ನೇ ತಾರೀಕಿನಂದು ಮೈಸೂರಿನಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ darshan ಅವ್ರನ್ನ. darshan ಮೇಲೆ ಕಿಡ್ನಾಪ್ ಕೇಸ್, ಮರ್ಡರ್, ಸಾಕ್ಷಿ ನಾಶದ ಆರೋಪ ಇವೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಕೇಸ್ನಲ್ಲಿ ಸರೆಂಡರ್ ಕೂಡ, ಅಂದ್ರೆ ಈಗ ಕೆಲ ಆರೋಪಿಗಳು ಸರೆಂಡರ್ ಆಗಿದ್ರು. ನೋಡಿ ಇಲ್ಲಿ ಒಂದೊಂದೇ ಡೀಟೇಲ್ಸ್ ನಿಮ್ಗೆ ಗಮನಿಸ್ತಾ ಇದ್ದೀರಿ. 5,000 ಪುಟಗಳ ಚಾರ್ಜ್ ಶೀಟ್, 5,000 ಪುಟಗಳ ಚಾರ್ಜ್ ಶೀಟ್ ಅನ್ನ ದಾಖಲು ಮಾಡಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು.